ನಮಸ್ಕಾರ ನಮಸ್ಕಾರ. ಹಾಂ ನಮಸ್ಕಾರ ಅಜ್ಜಿ, ಆರಾಮಲ್ಲ?
ಯಾರ್ಲಾದಾರ ಯಾರೇ ಮಾಡ್ಲತ್ತೀರಿ ನೀವು?
ಹೇ ಅಲ್ಲಿ ಕಂಟ ಕೂತನಲ್ಲ ಹುಡುಗ ಅವ, ಇಲ್ಲಿ ನೋಡ ಆಯ ಹಸ್ ಮಾಡ್ಲತ್ತೇಳ. ಹಾಂ ನಮಸ್ಕಾರ ನಮಸ್ಕಾರ. ನಂದು ವರ್ಚಸ್ ಹೆಂಗೈತಿ ಹಿಂದೆ ನೋಡಿದಾನೆ ಇಟ್ಟೋತನ ಹೆಂಗೆ ಮಾತಾಡ್ತಾರೆ ನನ್ನ ಬಗ್ಗೆ.
ಏ ಏ ಭಾರಿ ಮಾತಾಡ್ತಾರ.
ಹ್ಞೂ ಮತ್ತು ನನ್ನ ವರ್ಚಸ್ ಅಂದ್ರೆ ಊರಾಗ ಹೆಂಗಿರ್ಬೇಕಂದ್ರೆ ಎಲ್ಲಾರ ಮನಸ್ಸಿನಾಗ ಭೇಷ್ ಅದಾನ ಬೀರಪ್ಪ, ಭೇಷ್ ಅದಾನ ಬೀರಪ್ಪ, ಭೇಷ್ ಅದಾನ ಬೀರಪ್ಪ ಅಂತೇಳಿ ಎತ್ತರಕ್ಕೆ ಹೋಗ್ಬೇಕು ನನ್ನ ಹೆಸರು.
ಏ ಭಾರಿ ಐತ್ ಬಿಡ್ರಿ.
ಹಾಂ ಐತಿಲ್ಲ ಬಾ, ನಿನಗೇನು ಬೇಕು? ನಾ ಹೆಂಗಿರ್ಬೇಕು?
ನೀ
ಬೇಸಿರ್ಬೇಕು.
ಅದೆಲ್ಲ ಬೇಷ ಇದ್ದೀರಿ. ಏ ಮಸ್ತ್ ಕಾಣಿಸ್ತೀರಿ.
ಬಾ, ಇದು ನಮ್ಮ ಮನಿ ಏನ?
ಏ ಭಾರಿ ಐತಲ್ರಿ
ಹ್ಞೂ ನಮ್ಮ ಮನ್ಯಾಗ ಒಂದು ಅಂದ್ರೆ ಒಬ್ಬರು ಅದಾರ ಅದಾರ.
ಕೆಲ್ಸದಾಕಿ. ಹಾಂ
ಇದು ನಮ್ಮ ಮನಿ ಏನ?
ಹಾಂ ಹಾಂ ರೀ.
ಹೆಂಗಿರ್ಬೇಕು ಗೊತ್ತ ಮನ್ಯಾಗ? ಒಟ್ಟ ಓಣ್ಯಾಗಿನ ಮಂದಿಗೆ ಬೇಸರ ಆಗಿರ್ಬಾರ್ದು. ಬಾಯಿ ಕಡೆ ನೀನು ಎಳ್ಳಗಿರ್ಬೇಕು, ಬಿಸಿಲು ಹತ್ಬಾರ್ದು. ಯಾಕಂದ್ರೆ ಕಾರ್ಗಿಲ್ಲಲ್ಲ ನೀ ಬೆಳ್ಳಗಿರಿ.
ಹಾಂ.
ಅದಕ್ಕೆ ನೋಡು ಫಸ್ಟ್ ಕ್ಲಾಸ್ ನಿನಗೆ ಎಂಥ ಸೀರೆ ಹೇಳ್ತೀಯ ಅಂಥ ಸೀರೆ ತಂದು ಕೊಡ್ತೀನಿ, ಸೀರೆ ಉಟ್ಕೋಬೇಕು.
ಏ ನನ್ನ ಕೈಲಿ ಸೀರೆ ಆಗಲ್ರಿ.
ಹಾಂ
ನಾ ಮಾಡರ್ನ್ ಡ್ರೆಸ್ ಹಾಕೋತೀನಿ. ನಾನು ಜೀನ್ಸ್ ಪ್ಯಾಂಟ ಟೀ ಶರ್ಟ್ ಇಷ್ಟೇ ಬೇಕ್ರಿ ನನ್ಗೆ.
ಹಾಂ ಏ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಅವೆಲ್ಲ ಹಾಕೋತಾರನ. ಇಲ್ಲಿ ನಮ್ಮ ಊರು ನಮ್ಮ ಪದ್ಧತಿ ಏನೈತಿ ಅದನ್ನ ಮಾಡ್ಬೇಕ. ಭಾರತೀಯ ಸಂಸ್ಕೃತಿ ಅಂದ್ರೆ ಏನು ಹಂಗಿರ್ಬೇಕು.
ನೋಡ್ರಿ, ಹಾಂ
ಸೀರೆ ಜಂಪರ ಕುಂಕುಮ ಹಚ್ಕೊಂಡೈತಿ ಪದ್ಧತಿ ಸೀರೆ ಇರುತ್ತೆ ಬಾ.
ಸೀರೆ ಸೀರೆ ಹಾಕೊಂಡ್ರಿ ವಜ್ಜ ಆಗ್ತದ, ಮೈ ತುಂಬ ಒಂಥರ ಆಗ್ತದ ರೀ.
ಯಾಕೆ ಸೀರೆ ಉಟ್ಕೊಂಡ್ರೆ ವಾಜ್ಯ ಆಕತಿ, ಮೈ ತುಂಬ ಒಂದು ಥರ ಆಕತಿ. ಮತ್ತೆ ಜಂಪರ್ ಹಾಕೊಂಡ್ರೆ
ಹಾಂ, ಒಂಥರ ಫಿಟ್ ಆಕ್ಕದ್ರಿ. ಯಾವಾಗ ಹಿಂಗೆ ಡಿಲ್ಲ ಇರ್ಬೇಕ್ರಿ ಹಿಂಗೆ.
ಕೋರಿ ಹುಳ ಕಡ್ದಂಗ ಆಕತೇನ? ಹಾಂ ನಾ ಹೇಳ್ತೇನ ಬಾ. ಜಾನು, ಏ ಜಾನು ಬಾರ ಹೊರಗ ಬಂದಾಳ ದಾನು.
ಈಕ್ಯಾರ?
ಈಕೆ ನಿಮ್ಮ ತಂಗಿ ದಾನು.
ಆ ಈಕೆ ಹೆಂಗ್ ನಮ್ ತಂಗಿ ಆತಾಳ? ನಮ್ಮ ಅಪ್ಪ ಹುಟ್ಟಿದ್ ನಾ ಒಬ್ಬಾಕಿನೇ ಮಗಳು.
ಏ ಹುಚ್ಚಿ, ನಿಮ್ಮ ಅಪ್ಪಗ ನೀ ಒಬ್ಬಕಿನ ಮಗಳ, ಇವ್ರಪ್ಪಗ ಈಕೆ ಒಬ್ಬಕಿನ ಮಗಳ. ನಿನ್ನಿ ಮಣ್ಕೊಳಗ ಹೇಳಿದ್ಲೆ ನನ್ನ ಕೈಲಿ ಆಗೋದಿಲ್ರಿ ಕೆಲಸ, ಅದಕ್ಕೆ ಕೆಲಸ ಮಾಡ್ಬೇಕಂತ ಹೇಳ್ತಾನ ನಾನು. ಬಾ ಕರ್ಕೊಂಡು ಹೋಗಿ ಒಳಗೆ, ಈಗೀಗೆಲ್ಲ ತೋರ್ಸ, ನೀ ಏನೇನು ಮಾಡ್ತಿಲ್ಲ ಎಲ್ಲ ತೋರ್ಸು ಬಾ.
ಮತ್ತು ನೀವು ತೋರ್ಸಲ್ರಿ?
ಏ ನಾ ತೋರಿಸ್ತಾನ ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ದಿವ್ಸ ಬೇರೆ ಬೇರೆ ತೋರಿಸ್ತಾನೆ.
ಹಾಂ
ಅಂದ್ರೆ ಮ್ಯಾಲಿನ ಮನಿ ಕೆಳಗಿನ ಮನಿ ಇಷ್ಟಪಡ್ತು ಬಾ ಚಿನ್ನ.
ಹಾಂ
ಹೆಂಗೆ ನೀ ಹೇಳಿದ್ ಪಾಲಿಸ್ತೀನಿಲ್ಲ?
ಏವ್ವ ಹೌದಲ್ಲ, ನನ್ನ ಗಂಡ ಬಾಳ ಶಾಣೆ, ನಾ ಹೇಳ್ದಂಗೆ ಮಾಡಿದೆಲ್ಲ.
ಹ್ಞೂ ನಿನಗೆ ಕೆಲಸ ಒಟ್ಟ ವಾಜಿ ಆಗಬಾರ್ದು.
ಹ್ಮ್ ಹಾ ಹ್ಮ್
ಹಾಂ ಅದಕ್ಕೆ ಹೋಗು, ಕರ್ಕೊಂಡು ಹೋಗು. ನಾ ಒಂದಿಟ್ಟು ಬಾಡಿಗೆ ಮನೆಗೆ ಹೋಗಿ ಬರ್ತೀನಿ.
ಹಾಂ, ಬಾಡಿಗೆ ಮನೆ.
ಬಾಡಿಗೆ ಅಂದ್ರೆ ಹಂಗಲ್ಲ, ಅಂದ್ರೆ ನಾವೊಂದಲ್ಲಿ ಊರ ಹೊರಗೆ ಬಾಡಿಗೆ ಮನೆ ಕಟ್ಸಿನ, ಅದನ್ನ ಬಾಡಿಗೆ ಕೊಟ್ಟೆನ, ಆ ಬಾಡಿಗೆ ಇವತ್ತು ಇಸ್ಕೊಂಡು ಬರ್ತಾನೆ.
ಹ್ಞೂ ಹ್ಞೂ ಹಾಂ.
ಹೋಗಿ ಬರ್ಲೇ? ಹಾಯ್.
ಹಾ, ಏನು ಹೇಳಿಲ್ಲ ಕೆಲಸ ಹಚ್ಚ.
ಹ್ಮ್ ಹ್ಮ್ ಬಾ ಬಾ ಶಾಣೆ ನನ್ನ ತಂಗಿ, ಬಾ ಕೆಲಸ ಚಾಲು ಮಾಡೋಣ ಬಾ.
ಹಾ, ನಾವ್ ಇಬ್ರೇ?
ಹ್ಞೂ, ನಾವಿಬ್ರೇ ಈಗ. ಅವ ಹೋಗ್ಯಾನ ಬಾಡಿಗೆ ಮನೆಗೆ, ಬಾಡಿಗೆ ಇಸ್ಕೊಂಡ್ ಬರ್ತಾನ. ಬಾ, ನಾವು ಕೆಲಸ ಚಾಲು ಮಾಡೋಣ.
ಹಾ, ನಾವ್ ಇಬ್ರೇ ಮಾಡೋದ? ಅವ ಬಿ ಕೈ ಕೈ ಮಾಡ್ತಾನ, ನಾ ಬಂದೀನಿ.
ಅವನು ಬರ್ತಾನ, ಬಂದು ಮಾಡ್ತಾನ ಕೈ ಕೈಯಾಗ ಕೆಲಸ. ಇದು ತಗೊಂಡ್ ಕಿಸಿಂದ ಒಳಗ್ ಬಾ, ಪರ್ಸಿ ಒರ್ಸಾಕತ್ತಿ.
ಸಾವ್ಕಾರ ನಮಸ್ಕಾರ ರೀ.
ಬರ್ತಾರೆ.
ಆರಾಮ್ ನೋಡೋಣ. ಮತ್ತೇನು ಹೊಸ ಸುದ್ದಿ?
ಏನಿಲ್ಲ, ಮತ್ತೇನು ಹೊಸದ?
ಮತ್ತೊಂದು ತಂದಿದ್ದತ್ತಲ್ಲ.
ಹಂಗೆ ಹಳೆ ಇರ್ತಾವ, ಏನು ಅನಿವಾರ್ಯ ಇರ್ತೈತೆ.
ತೊಗೊಂಬ ಮಗನ, ಎಷ್ಟು ತರ್ತಿ ತೊಗೊಂಬ. ನಾವು ಒಯ್ಯವನಿ.
ಏನು ಗುಣಗುಣ?
ಏ ಇಲ್ರಿ, ನೀವು ಏನು ತರ್ಲತ್ತಿರಲ್ಲ, ಭಾಳ ಒಳ್ಳೇದು ಮಾಡ್ಲತ್ತೀರಿ ನೀವು ಕೆಲಸ.
ಹಾಂ, ಹೌದಲ್ಲ?
ಹಾಂ.
ಹ್ಞೂ. ಇಲ್ಲ, ಮತ್ತು ಒಂದು ಈಟ್ ನನಗೆ ಏನು ಗೊತ್ತಾ, ಸುಳ್ಳಾಗಿ ಬರಂಗಿಲ್ಲ.
ಏ
ಹಂಗ ಹಿಂಗ ಪಾಲ್ತು ಅಕ್ಷರ ಇರಬಾರ್ದು. ಒಂದು ಏಟ್ರ ಸುಳ್ಳು ಹೇಳಿದಳು ಚೇಂಜ್.
ಏಸು ಬಿಟ್ರಿ ನೀವು ಸುಮ್. ನೀವು ಹ್ಯಾಂಗೆ ತರ್ತಿರಲ್ಲ, ಭಾಳ ಜನರಿಗೆ ಅನುಕೂಲ ಆಲತ್ತದ.
ಹಾಂ, ಎದ್ರದು?
ಇಲ್ಲ, ನೀವು ಬಿಟ್ಟು ಹೋತಿರಲ್ಲ.
ಹಾಂ, ನಂದು ಏನು ಗೊತ್ತಾ, ಒಟ್ಟು ಜೀವನದಾಗ ಸಾಯಿತನ ಹೊಸ್ಪಿ.
ಹಾಂ ರೀ.
ಹ್ಞೂ, ಬರ್ಲೆ ಬಾ.
ಮಗನ, ಎಟ್ರ ಚೇಂಜ್ ಮಾಡ್ತಿ ಮಾಡು, ತೊಗೊಂಡು ಹೋಗೋನೇನ. ನೀ ತಂದು ಬಿಟ್ಟದು ಒಂದು ಬಿಡುದಿಲ್ಲ ನಾ. ಯಾಕ ನಿನಕಿ ಹೆಚ್ಚು ವರ್ಚಸ್ ನಾ ಮಾಡ್ಕೊಳ್ಳೋ ನಿನ್ನ ಮಗನ. ತೊಗೊಂಬ, ನೀ ಎಷ್ಟು ತರ್ತಿ?
ಇವನು ಚಪ್ಪಲ್ ಬದಲಾಗೈತಿ, ಹವಾಯಾಗ ಮಗಂದು ಮುಳ್ಳೈತಿ. ಇವನವನು ನಿನ್ನೆ ತಂದು ಹುಡುಗಿನೂ ಮತ್ತೆ ಬದಲಾಗಂಗೆ ಕಾಣಿಸತಿ. ಇದು ಚಪ್ಪಲ್ದಾಗ ನನ್ನ ಮುಳ್ಳು ಚುಚ್ಚಿದ್ದು ನೋಡ್ಯಾರ ನನಗೆ ಅರು ಆಗ್ಬೇಕು. ಬಂದದ್ದು ಎಲ್ಲ ಹೋಗ್ಲಕತ್ಯಾವ. ಅಲ್ಲ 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 ಮಗನ ಹಣಿಮೆ ಬಾ ಮಗನ, ಇನ್ನೊಂದ್ಸಲ ಚಿಗ ಚಪ್ಪಲ್ ಬದಲಿ ಮಾಡ್ದಂಗೆ ನಿನ್ನ ಬದಲಿ ಮಾಡ್ತೀನಿ. ಕೆಟ್ಟ ಬಿಸಿಲೈತೆ. ಒಬ್ಬರು ಬಾಡಿಗೆ ಕೊಡಲಿಲ್ಲ. ಊರ ಹೊರಗೆ ಮನೆ ಕಟ್ಟಿ ಬಾಡಿಗೆ ತೊಗೋಬೇಕಂತೇಳಿ ಭಾಳ ಮನೆ ಕಟ್ಟಿ ಒಬ್ಬರು ಮಂಗ್ಯಾನ ಮಗ ಕೊಡ್ಬೇಕಲ್ಲ. ನೋಡಿ ಕೆಟ್ಟ ಬಿಸಿಲಾಗ ತಿರುಗಿ ತಿರುಗಿ ಹೈರಾಣ ಆದಂಗೆ ಆತು. ಬಿಸಿಲಾಗ ತಿರುಗಿ ತಿರುಗಿ ಬಾಡಿಗೆ ತಗೊಳಕ್ ಬೇಡಪ್ಪ ಆದ್ರೆ ಅನ್ನ ಬಡದ್ ತಗದಂಗೆ ಮಾಡಿದ್ರು. ಯವ್ವ ಯವ್ವ, ಏ ಜಾನು ದಾನು, ಏ ಬರ್ರಿ ಬಾಂಬೆ ಮಟ್ಟಾರೆ ಯವ್ವ, ಕಾಲು ಇಚ್ಚಕ್ ಬರ್ರಿ ಯವ್ವ. ಏ ಜಾನಿ ದಾನಿ, ಬರೀ ಏನು ಮಾಡಕತ್ರಿ? ಬಾಡಿಗೆ ತಿರುಗಿ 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 ಕೈಯ ಕಾಲ ಇರ್ಲತ್ತವ, ಕಾಲು ಹೊತ್ರಿ. ಏ ಕಾಲತ್ತು
ಎಲ್ಲಿ ಎಲ್ಲಿ ಹೋಗಿದ್ರಿ?
ಬಾಡಿಗೆ ಸೋಮ್ರಾಕ ಕಾಲು ಬಳ ಬಳ ಮಾಡತ್ತಿ.
ಕೊಟ್ರಿ?
ಕೊಟ್ರೆ ಏನು ಕೊಟ್ರೆ? ಅರ್ಧ ಕೊಡ್ತಾವ, ಅರ್ಧ ಬಿಡ್ತಾವು. ಎರಡು ಮನ್ಯಾನು ಒಂದಿಟ್ಟು ಕೊಟ್ಟು
ಹಾಂ,
ಕೊಡಲಿಲ್ಲ. ಕಾಲು ಹಚ್ಚ.
ನೀವು ಮತ್ತೊಂದು ತೊಗೊಂಬರ್ರಿಪ್ಪ ಕೆಲ್ಸನವ್ರಿಗೆ.
ಏನು ಯಾಕೆ ಏನತ್ತ
ಕಾಲು ಒತ್ತದ.
ಏನು ಹೇಳತ್ತಿ ಆಕಿ?
ನಿನಗೆ ಗೊತ್ತಿಲ್ಲ, ನನಗೆ ಗೊತ್ತೇನ?
ನನಗೇನು ಗೊತ್ತೆ? ನೀವಿಬ್ರು ಅಕ್ಕ ತಂಗಿಯರು ಏನು ಮಾಡತ್ತಿದ್ರು ಒಳಗೆ ನೋಡಿ. ಆ ನಮೂನಿ ಒದ್ರಾಕತ್ತಿನ ಕೊಕ್ಕಾರ್ಸಿ ನಗಲಾಕತ್ತೀರಿ. ನಿಮ್ಮ ಅವ್ನು ನೀವು ಎಲ್ಲಿದ್ದೀರಿ ಅನ್ನೋದು ಅರಿಯತ್ತಿಲ್ಲ ನಿಮ್ಗೆ ಇಬ್ಬರಿಗೆ. ಪ್ರೀತಿ ಆತ. ತೆಳಗೆ ತೆಳಗೆ ಒತ್ತು, ತೆಳಗೆ ತೆಳಗೆ. ಹಾಂ, ಇಲ್ಲಿ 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 ತೆಳಗೆ. ಹಾಂ, ನೀ ಏನು ಪಟ್ಟದ ರಾಣಿಗತಿ ಕುಂಡ್ರಲತ್ತಿಲ್ಲ?
ಹೌದು, ನಾ ಪಟ್ಟದ ರಾಣಿನೇ ಇದ್ದೀನಿ.
ನನ್ನ ಮುದ್ದಿನ ರಾಣಿ, ಪಟ್ಟದ ರಾಣಿ ಅಲ್ಲ, ಮುದ್ದಿನ ರಾಣಿ. ನೀವು ಒತ್ತು
ತಳಗ್ ಒತ್ತದ ಒತ್ತು.
ತೆಳಗೆ ಒತ್ತು.
ನೀ ತೆಳಗ್ ಒತ್ತಿ, ನಾ ಮ್ಯಾಲ ಒತ್ತೀನಿ.
ನಂಗೆ ಬಗ್ಗದಾಗಲ್ಲ, ನಮ್ಮ ಒತ್ತದ ಮ್ಯಾಲೆ.
ಏ ನಿನಗೆ ಯಾವತ್ತೂ ತೆಳಗೆ ಒತ್ತಿದ್ದು ಗೊತ್ತೈತಿ, ನಿನಗೆ ಬಾಗಾಕ ಬರ್ತೈತಿ. ಅದು ಪ್ಯಾಂಟ್ ಹಾಕೊಂಡೈತಿ, ಬಾಗಾಕ ಬರ. ನೀನ ತೆಳಗೆ ಒತ್ತ, ನೀ ಮ್ಯಾಲ ಒತ್ತು. ಹಾಂ ಹಾಂ ಏ ಕುತ್ತಿಗೆ.
ಕೂತಿಗೇನ್ರಿ?
ಹಾಂ, ಲಳಿಗೆ ಐತಿ, ಲಳಿಗೆ ಇರು ಜೀವನ ಇಲ್ಲೇ ಐತಿ.
ಇಲ್ರಿ.
ಹ್ಞೂ, ಏ ಏನು ಕುಲ್ಲ ಮಾಡ್ಬೇಕು ಏನು? ಆಹಾ, ಭಗವಂತ ಪರಮಾತ್ಮ ಸಿರಿರಿ ಕೃಷ್ಣ, ಹೆಣ್ಣಿನ ಕೈಯಾಗ ಎಂಥ ಶಕ್ತಿ ಕೊಟ್ಟಿಪ್ಪ. ಹೆಣ್ಣು ಮೇಯ್ ಮುಟ್ಟಿದ್ರೆ ಆಹಾ ಹಾ ಅನ್ನಿಸ್ತೈತಿ. ಅದ ಮುಟ್ಟಿದ್ರೆ ಕುಲ್ಲನ ಚಂಡಿ ಚಾಮುಂಡಿಯಾಗಿ ನಿತ್ತಳಂದ್ರೆ ನಾವು ಕಲ್ಲಾಸ್. ಹೆಣ್ಣ ಹೆಣ್ಣು ಮಾಯಿ ಗಂಡು ನಾಯಿ ಅಂತ ಹೇಳಿದ್ರು. ಹಾಂ, ತೆಳಗೊತ್ತಿ ಎದಿ ಕಪ ತುಂಬಿದಾಗ ಆಗೈತಿ.
ಕಪ ತುಂಬೈತ್ರಿ.
ಹಾಂ ಹಾಂ, ಇನ್ನೊಂದಿಟ್ಟ ತೆಳಗ, ಇನ್ನೊಂದಿಟ್ಟ ತೆಳಗ, ಇನ್ನೊಂದು ಸ್ವಲ್ಪ ತೆಳಗ.
ಏ ಅಲ್ಲತ್ತ ತೆಳಗ ನಡಿ ಬಾ, ಒಳಗ್ ಹೋಗೋಣ.
ಹೋಗೋಣ ನಡಿ.
ಹಾಂ, ಹೊಟ್ಟೆ ಒತ್ತರ ಒಳಗೆ ಹೋಗ್ತಾರ. ನಾನು ಒತ್ತಿದಂದ್ರೆ ಒಳಗೆ ಹೋಗ್ತಿದ್ ನೋಡವ್ವ. ಇನ್ನೊಮ್ಮೆ ಬರಲಿ ಹೊಟ್ಟೆ ಎಲ್ಲ. ಹ್ಞೂ, ಬ್ಯಾರೆನೇ ಒತ್ತೀನಿ.
ರೀ ಆಕಿ ಬ್ಯಾಡ್ರಿ, ಆಕಿ ಕೆಲಸ ಚಲೋ ಮಾಡಲ್ಲ, ಮತ್ತೊಬ್ಬಾಕಿ ಕರ್ಕೊಂಬರ್ರಿ.
ಹ್ಞೂ, ಏನೇನು ಹುಚ್ಚಿ, ಇನ್ನ ಹೊಸ್ದಾಗಿ ಅದಾಳ ಆಕಿ, ಏನೂ ಅನುಭವ ಇಲ್ಲ. ಹಂಗೆ ಕಲಿಸ್ಕೊತ್ ಮಾಡ್ಕೊತ ಹೋಗುದು. ಇನ್ನೊಂದು 4-5 ದಿವಸ ಇರಲಿ.
ರೀ ಆಕಿ ಕೆಲಸನೇ ಬರಲ್ರಿ,
ನೀ ಹೇಳು ನೋಡು ಚಿನ್ನ, ಹಂಗೆ ನನಗೆ ಹೊಸ್ಬಿ ಬೇಕ. ಹೊಸ ಹೊಸ ಹುಡುಗರು ಇದ್ದು ಕೆಲಸ ಮಾಡ್ತಾವ. ನೀ ಹೇಳು ಕಲಿಸ್ಕೊಡ್ಲ.
ಮತ್ತೊಬ್ಬಾಕಿ ಕರ್ಕೊಂಬರ್ರಿಲ್ಲ.
ತರ್ತನ ಈಕೆ ಒಂದು 4 ದಿವಸ ಆಗಲಿ, ಆಮ್ಯಾಗ ಮತ್ತೆ ತರ್ತ.
ತರ್ತೀರಿ?
ಹ್ಞೂ, ಇರಲಿ. ಹ್ಞೂ, ಹಂಗಾರ ಜಾನು
ಮಾಮ
ಬಾ ನನ್ನ ಚಿನ್ನ ರನ್ನ. ನಾಳೆ ನಿಮಗೆ ನಾಷ್ಟ ಮಾಡಿಸಿ ಪಾನಿಪುರಿ ತಿನ್ನಿಸ್ಲಿ.
ಹ್ಞೂ
ಪಾನಿಪುರಿ ನಿನಗೆ ಬೇಲ್ಪುರಿ ಏನ?
ಮಾಮ, ನಂಗೆ ಉದ್ದನ ಇರ್ತಾವಲ್ಲ ಅವು ಕೂಡ ಸುಡ್ತಿ.
ಯಾವ ಉದ್ದನು?
ಅವು ಎಂತ?
ಹಾ, ಕೆಂಪಣ್ಣು ಮುಂದೆ ತುದಿಗೆ ಅವ
ಹಾಂ ಹಾಂ, ಉದ್ಗುಂಡನ.
ಮಮ್ಮ ನಂಗೆ ಅಗಲನ್ ಬೇಕು, ಅವು ಡಬ್ಬ್ಯಾಗಿರ್ತಾವಲ್ಲ ಅವು.
ಅಗುಲಂಗ. ಹಾಂ ಅದ ಕೊಡಿಸ್ತೇನೆ ಕೊಡಿಸ್ತೇನೆ. ಅಲ್ಲಿ ಬಬಲೇಶ್ವರ ಬಸ್ ಸ್ಟ್ಯಾಂಡ್ ಮೇಲೆ ಎಲ್ಲ ಇರ್ತಾವು, ತಿನ್ನಿಸ್ತಾನೆ ಬರ್ರಿ. ಹಾಂ
ಹಾಂ ಹಾಂ.
ಮೊನ್ನೆ ಹೆಣ್ಣು ನೋಡಕ್ಕೆ ಹೋಗಿದ್ದೀವಲ್ವ, ನಿನಗೆ ಅದು ಏನು ಒಡಮಳೆ ಫೋನದ ವಿಚಾರ ಇಲ್ಲ?
ಏನು ಬಿಡು ಮರ, ಮಾನ್ ನೋಡಿ ಬಂದೇವ್ ಕರೆ, ಏನು ಹೊಳ್ಳಿ ಫೋನು ಹಚ್ಚಿಲ್ಲ ಅವ್ರು.
ಫೋನ ಹಚ್ಚಿಲ್ಲ?
ಫೋನೇ ಹಚ್ಚೋಲಾಗ್ಯಾರ ಅವ್ರು.
ಹುಡುಗಿ ಪಾಡಿತ್ತದು.
ಹೊಳ್ಳಿ ಹಚ್ಚಿ ಹೇಳ್ಬೇಕಲ್ಲ ಮತ್ತೆ ಅವರು ಮನಸ್ಸಿನಾಗಿದ್ರೆ.
ಹಿಂಗೆ ಹೇಳ್ಬೇಕಾಗಿತ್ತಲ್ಲ ಮತ್ತೆ.
ಹಾಂ ಮತ್ತೆ
ಏ ಹುಚ್ಚ ಮಕ್ಳ್ರೆ, ನೀವ್ ಎಷ್ಟು ಹೆಣ್ಣು ನೋಡಿ ಬಂದ್ರು ಬಿರಿಯ ಮಗ ನಗರದನ್ನ ಅಷ್ಟು ಹೊಡ್ಕೊಂಬರ ಅವನ.
ಏನು ಮಾಡ್ಯಾನು
ನೀವು ಬೇಕಾದ ಹೆಣ್ಣು ನೋಡ್ರಿ ನೀವು.
ಎಲ್ಲ ಸುಳ್ಳು ಮಗ.
ಹಾಂ,
ಊಟ ಅವನೇ ಹೊಡ್ಕೊಂಡು ಹೋಗ್ತಾನೇನು?
ಹಿಂಗ್ಯಾಂಗು
ಒಟ್ಟು ಅವನ ಜಾಬಾದ್ ಮಗ ಅದಾನವ. ಅವ್ನ ಏನ ತಿಳಿದ್ರಿ ನೀವು?
ಹ್ಞೂ ಹ್ಞೂ
ಎಲ್ಲ ಥರ ಅಗದಿ ಬಂಡ್ ಹೇಳಿ ಕಿಸಿನ್ ತಂದು ಬಿಡ್ತಾನು. ಅವ್ ಬಂದ್ರು ನಿಂದ್ರಂಗಿಲ್ಲ, ಮತ್ತಾದ್ರು ತೊಗೊಂಡ್
ಹ್ಞೂ
ಏ ಹುಡುಗ್ಯಾರ ಹೆಂಗೆ ಹೂವ ಸುಳ್ಳು ಮಗಂದು ಏನೈತಿ ತಿಳಿಸಿಂದ ಅವ್ನು ಬೆನ್ನು ಹತ್ತಾರ ಅವ್ರು ಹುಡುಗ್ಯಾರು.
ಹೋಗಾರತ್ರ. ನಿಂಬಂಗ್ ಮಾಡ್ತಾನವ.
ನೆಂಬಂಗೆ ಹೆಂಗು ಹೆಂಗಾರ ನೆಂಬುದು ಮಗ.
ನಂದು ಅದೈತಿ, ನಂದು ಇದೈತಿ.
ಅದನ್ನ ಒಟ್ಟು ಟಾಪ್ ಟಿಪ್ ಹಂಗೆ ಅರಿಬಿ ಹಾಕ್ತಾನ. ಅರಿಬಿ ಹಾಕಿ ಅಗದಿ ಕಣ್ಣಿಗೊಂದು ಚಸ್ಮಾ ಹಾಕಿ ಕೊಳ್ಳಾಗಾದ್ರ
ಕೊಳ್ಳ ಬಂಗಾರದ ಹಾಕೊಂಡಿರ್ತಾನ.
ಏ ಕೊಂಡು ಒಳ ಅವ
ಕೊಂಡುದು ತಂದು ಕೊಳ ಹಾಕೋದು.
ಹಾಂ, ಅವು ಏನು ಬಣ್ಣ ಮಾಡಿಸಿರ್ತಾರ ನೌಕ, ಅವೇನು ಒರಿಜಿನಲ್ ಅಲ್ಲ.
ಅನ್ನ ಮಾಡಿರ್ತಾನತ್ತ. ಇಲ್ಲ ಕೊಂಡುದ ನಮಗೆಲ್ಲ ಗೊತ್ತೈತ್ಲೆ ಅದ.
ಅಂಥವು ಹುಡುಗ್ಯಾರ ಹೆಂಗತ್ತ
ಮರಳಕ್ಕವು ಈಗ ನಿಮ್ಗೇನು ಕುನೈತಿ ಈಗಿನ ಕಾಲ್ನ್ಯಾಗ?
ಅಲ್ಲೋ. ನಿನಗೆ ಏನು ಕಡಿಮೆ ಆಗೈತಿ? ನಿನ್ನ ಹೊಲಾನೂ ಐತಿ, ಮನಿನೂ ಐತಿ, ಟ್ಯಾಕ್ಟರ್ ಐತಿ, ವಯಸ್ಸು ಸಣ್ಣದೈತಿ, ರಗಡ್ ಐತಿ ನಿಂದ ಆಸ್ತಿ.
ವಯಸ್ಸು ಸಣ್ಣದದ ಅಣ್ಣ. ನಾನು ಬಲೆ ಬಲೆ ಹೆಣ್ಣು ನೋಡಿನ ಕರೆ, ನಾವು ನೀವು ಒಂದ್ಸಲ ಹೋಗಿ ನೋಡಿದ್ದೇವಲ್ಲ, ಕರಿದ್ರು ಭಾಳ ಕಳಿಯೋದು.
ಹ್ಞೂ ಹ್ಞೂ
ಜೀನ್ಸ್ ಪ್ಯಾಂಟ್ ಹುಟ್ಟಿತ್ತ ಹುಡುಗಿ, ಟೀ ಶರ್ಟ ಮಸ್ತ್ ಹುಡುಗಿ.
ಹ್ಞೂ
ಆದ್ರೆ ಅದೇ ಹುಡುಗಿನ ಆಗ್ಬೇಕು ನಾ.
ಮಳ್ಳ ನನ್ನ ಮಗನ ಆ ಹುಡುಗಿನ ಅವ್ ಮನ್ಯಾಗ ತಂದಿಟ್ಕೊಂಡು ಕೂತಾನ ಬೀರ. ಏನು ಹಾ ಹುಡುಗಿನ ತಂದಿಟ್ಕೊಂಡು ಕೂತಾನ ಅವ ಈಗ ಆಕಿನ ಇಲ್ಲೇ ಈಗ.
ಹಾಂ, ಈ ಜನ್ಮದಾಗ ನಂದೇನು ಮದುವೆ ಆಗಂಗೆ ಕಾಣಂಗಿಲ್ಲ. ನಾ ಎಲ್ಲಿ ನೋಡ್ತಲ್ಲ, ನಾ ಎಲ್ಲಿ ಹೆಣ್ಣು ನೋಡ್ತಲ್ಲ, ಅಲ್ಲಿ ಒಂದು ಕ್ಯಾರೆಟ್ ಹೋಗ್ಕಣ ಮಗ ಅವ.
ಹ್ಞೂ, ಮಕ್ಕಳು ಇಲ್ಲೇ ಕೂತಾರಲ್ಲ. ಏನು ಹೆಂಗೆ ಕೂತಿದ್ದಲ್ಲ?
ತಿಂಡಿಲಿ ಕೂತಲ್ಲ,
ಮತ್ತು ಮೊನ್ನೆ ಹೆಣ್ಣು ನೋಡಿದ್ದಲ್ಲ, ಏನಾಯ್ತು?
ಅದು ಏನೋ ಗಾದ್ಲ ಆಯ್ತು.
ಮಗನ ನಾನು ಅಲ್ಲೇ ನೋಡಿ ಬಂದಿದ್ನಿ.
ನೀನ್ ನೋಡಿ
ನಿನಗ ಆಲಿಲ್ಲ, ನನಗ ಆಲಿಲ್ಲ, ಬೇರೆ ಬಾರ್ಸ್ಕೊಂಡು ಹೋದ.
ನಾವೇನ್ ಮಾಡೋಣ ಆಯ್ತ, ಗಾಜರ್ಕಾಯಿ ತಿಂಡು ಏನು ಕೂತ.
ಏ ಹೆಂಗೆ ಮಾಡಬೇಡ್ರಿ ಇಬ್ಬರು ಕೂಡಿ ನೀವಿನ್ನ ಹೋಳಿ ನೀವು ಬಂದ ಸನೇಕ ಎತ್ತ ಟೋ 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 ಮಾಡಿಬಿಡ್ರಿ ಓಣ್ಯಾಗ ನಿತ್ತ.
ಹ್ಞೂ
ನಾ ಹೆಂಗದೀನಿ ಗೊತ್ತೇ ಅದಲ್ಲ ಕಾಕ ನಿನಗೆ.
ಹೆಂಗದಿ ಮಗನ ನೀನು?
ಅವ ತಂದದ್ದೆಲ್ಲ ನಾವು ಒಯ್ಯಲ್ಲ.
ಹಾಂ, ಇನ್ನು ತಿಂಡಿ ಮಗನೇ ಕಾಣ್ತಿ.
ಹ್ಞೂ, ಮತ್ತು ಏಸ್ ತರ್ತಂತಾರ್ಲಿ,
ಹ್ಞೂ, ಎಲ್ಲ ನೀ ಬಾರ್ಸವ.
ನೀ ಒಯ್ಯಾವ
ಏಸ್ ಒಯ್ದಿಲ್ಲ ಈಗ 5-6 ಒಯ್ದೀನಿ. ಆ ಮಗನಿಗೆ ಗೊತ್ತೇ ಇಲ್ಲ.
ಹ್ಞೂ,
ಅವ ಇಲ್ಲಿ ತಂದ ಬಿಡುದು, ನೀವು ಹೋಗೋದು.
ಹಾಂ, ಅಟ್ಟೆ ಅದ ನನ್ನ ಕೆಲಸ.
ಅದಕ್ಕೆ ನೀನು ಹಿಂಗಾಗ್ಯವಲ್ಲ ನೀ.
ಅಲ್ಲೋ ಮೊನ್ನೆ ಗಾಂವ್ ಐತ್ಲೆ ಇಟ್ಯಾಕ ಸರ್ಗಿ ಈಗ.
ನಂದ ಮೊನ್ನೆ ದವಾಖಾನಿಗೆ ಹೋಗಿದ್ದ ದೋಸ್ತ, ದವಾಖಾನೆ ಹೋಗೋಣ ಏನಂದ್ರು, ಚೆಕ್ ಮಾಡ್ಸಂದ್ ಎಲ್ಲ ನಿನ್ಗೆ ಏಡ್ಸ್ ಆಗ್ಯದಂದ್ರು.
ಹಾಂ,
ಆ ಚಿಂತೆ ಹಿಂಗಾಗಿ ನೋಡು.
ಅವನವನು ಆ ಬಿರಿಯಾನಿ ಬೆನ್ನ ಹತ್ತಿದ್ರೆ ನೀ ಹಿಂಗಾಗೋದು ನೀನು. ಇನ್ನೊಂದು ತೊಳೆದ್ರೆ ಬಿಟ್ರೆ ಹಿಂಗ ಹುಷಾರ.
ಕಾಕ ಹಿಂಗಂದ್ರ?
ಯಾಕಂದ್ರೆ ಹಂಗ ಮಗನ ಅದ, ನಾಲ್ಕು ಮಂದಿ ಕೂಡಿ ಹೊತ್ಕೊಂಡು ಹೋಗಿಬಿಡ್ತಾರೆ ನಿನ್ನ ಕಡೆ.
ಕಾಕ ನಾ ಏನು ಅಟ್ಟೇನು ವಜ್ಜಿಲ್ಲ, ನಾಲ್ಕು ಮಂದಿ ಹೊರಟೇನು ವಜ್ಜಿಲ್ಲ, ಒಬ್ಬರೇ ಹೊತ್ಕೊಂಡು ಹೋಲಿ. ಅದು ಬಿಡು, ದಿನ ಭಜನಕ್ಕೆ ಹೋಗಿ ನಾನೇ ನಾಲ್ಕು ಮಂದಿ ಕಳಿಸ್ತೀನಿ.
ದಿನ ನಾಲ್ಕು ಮಂದಿನ ಕಳ್ಸತ್ತೆ. ಏನು ಮನುಷ್ಯ ಇದೀವು, ಏನು ಮನುಷ್ಯರ ಮಗ ಅಲ್ಲಪ್ಪ ನೀ.
ಮತ್ತು ನಾನು ಏನು ತಿಳಿದಿ ಕಾಕ ನೀ?
ಹಾಂ, ನೀ ಅಂದ್ರೆ ಬ್ಯಾರೆನಿದ್ದಂಗೆ ಕಾಂತಿ ಮಗನ ನೀ.
ಬ್ಯಾರೆ ಇದ್ದಲ್ಲಿ ಹೊಂಟಿನಿ ಕಾಕ, ಬರ್ಲೆ ಮತ್ತೊಂದು ತಂದಾನತ್ತ.
ಹೋಗ್ ಹೋಗ್ ಮಗನ ಹೋಗ. ಹಾಂ, ಆತ ಮಗನ ಹೋಗ, ಹಂಗೆ ಹೋಗಿ ಹೋಗಿ.
ಹಾಂ ಮತ್ತೆ ಯಾವಕನ ಐತಳ ನಿಂದು.
ಬಡ್ಡಿಗೆ
ಏ ಹೇಳ್ರು, ನಾವ್ರ ಇಲ್ಲಿ ಏನು ಕೂತ ಕಟ್ಟಿ ಕೂತು ಏನು ಮಾಡೋರು?
ಹ್ಞೂ
ಬರ್ರಿ, ಅವನಕ ಬೀರನ್ಕ ತಗೊಂಡ್ ಹೋದ.
ಲಾಲ್ ಬೆಲೆ ಕಟ್ಟಿ ಆಗ್ಯಾನ.
ನೀ
ಹಾಂ.
ಏ ನಾನು
ಹ್ಮ್
ಹಾ ಭಾರಿ ರೀ.
ಹೆಂಗಿತ್ತು ಪಾನಿಪುರಿ? ಹೆಂಗಿತ್ತ ಬೇಲ್ಪುರಿ?
ಭಾರಿ ಇತ್ರಿ, ಭಾರಿ
ಚಲೋ ಐತಿಲ್ಲ?
ಬೀರಪ್ಪಣ
ಓ ನಮಸ್ಕಾರ ನಮಸ್ಕಾರ.
ಮತ್ತೇನು ಆರಾಮಲ್ಲ?
ಹಾಂ ಆರಾಮ ಆರಾಮ.
ಇವ್ರ್ಯಾರು?
ಈಕಿ ನನ್ನ ಹೆಂಡತಿ,
ಹಾಂ
ಇವರು. ಹಾಂ ಹಾಂ ಹಾಂ
ಹಾಂ ಹಾಂ ಅವ್ರ
ರೀ.
ಹಾಂ
ಇದು ಏನ್ರಿ ಹಿಂಗ ಬದಲಿ ಮಾಡೋದು?
ಇದು ಚಪ್ಪಲ್ ಬದಲಿ ಮಾಡ್ದ?
ಹ್ಮ್
ಏ ನಮ್ಮ ಮುತ್ತನ ಕಾಲುಗಳಿಂದ ಹಿಂಗೆ ಬಂದಿದೆ ಅವನ ಜೋಡಿ. ನನಗೆ ಬದಲಿ ಮಾಡ್ತಾ ಇರ್ತೀವಿ ನಾವು ಯಾವತ್ತು.
ಹೌದ್ರಾ?
ಹ್ಞೂ.
ಅವ ಗೋಣ ಹಂಗ್ಯಾಕ್ ಮಾಡ್ತಾನ್ರಿ? ಕೋಳಿ ಗೋಣ್ ಮಾಡ್ದಂಗ.
ಏ ಹಂಗ್ಯಾಕೆ ದೋಸ್ತೆ?
ಏನ ಮೊನ್ನೆ ಮಕ್ಕೊಂದಿಲ್ಲ, ತೆಲುಗು ಇಟ್ಕೊಂಡಿನಿ, ಗೋಣಿ ಒಳ್ಳೇದ.
ಹಾಂ, ಯಾರ ಜೋಡಿ ಮಕ್ಕೊಂಡಿದ್ದೆ?
ಒಬ್ಬನೇ ಮಕ್ಕೊಂದಿನ ಮಾರ.
ಹಾಂ, ಹಾಸಿಗೆ ಜೋಡಿ ಒಬ್ಬನ. ಹಾಂ, ಹಿಂಗಂದೆ ಗೋನ್ ಹಿಡ್ದೈತೆ.
ಹಾಂ ಹಾಂ
ಅಲ್ಲ, ನಮ್ಮ ಊರಾಗ ಒಬ್ರು ಡಾಕ್ಟರ್ ಅದಾರ್ರಿ, ಹಿಂಗ್ ಮಾರಿ ಹಿಂಗ್ ಊರಾಗ ತೋರ್ಸ್ಲೇನಿ,
ಹಾಂ
ಹಾಂ, ಸುದ್ದಿ ಮಾಡ್ಸೋಣ.
ಸುದ್ದಿ ಮಾಡ್ಸಮ್ರಿ.
ಇವರು ಚಂದ ಅದಾರ್ರಿ.
ಹಾಂ, ಮತ್ತೆ ಚಂದ ಅದಾರತ್ತ ಬಂದಾರ ಅವರು.
ಹ್ಞೂ
ಹೋಗಿ ಹೋಗಿ, ಎಲ್ಲಿ ಕೆಲಸ ಐತೆ ಹೊಂಟಿ ಹೋಗು.
ಹಾಂ ನಡ್ಲ.
ಹಾಂ, ಏ ಸರಿ ಒಲೆ, ನೀವು ಎಲ್ಲರೂ ಮೈ ಮುಟ್ಕೋತ ಕೈ ಮುಟ್ಕೋತ. ಏ ನಡ್ರಿ, ನಿಮಗೆ ಬಾಡಿಗೆ ಮನೆ ತೋರಿಸ್ತಾನೆ ಬರ್ರಿ, ಬಾಡಿಗೆ ಮನಿ. ಏ ನೋಡ, ದಾನು ಸೀನು ನೋಡು ನನ್ನ ಮನಿ, ಬಾಡಿಗೆ ಮನಿ ಇದೆ ನೋಡು. ಬಾಡಿಗೆ ಕೊಟ್ಟನ ತಿಂಗಳ 10,000 ರೂಪಾಯಿ ಇದಕ್ಕೆ.
ಹಾ
ಹೌದಾ?
ಹ್ಞೂ, ಬಾಡಿಗೆ ಮನಿ ಭಾರಿ ಐತಿಲ್ಲ?
ಹ್ಮ್ ಹ್ಮ್
ಎಷ್ಟು ಚಂದ ಅದವಾ ಬಾಡಿಗೆ ಮನೆಯವ್ರ.
ಹಾಂ, ಮತ್ತೆ ಹಾಂ 10,000 ಬರ್ತಾವ, 10,000.
ತಿಂಗಳ ಎಷ್ಟು ಬರ್ತಾವ್ರಿ?
ಬರ್ರಿ ಒಳಗೆ ಹೋಗುನು. 10,000. ನಡ್ರಿ ನಡ್ರಿ ನಡ್ರಿ, ಬಾಡಿಗೆ ಮನಿ ಇದು, ನಡ್ರಿ. ಹಾಂ, ಹ್ಞೂ, ನಮ್ಮನ ಎರಡಕ್ಕೂ ಗೊತ್ತಾಗಲಿಲ್ಲ. ಮೊದಲು ಯಾರು ತಂದ್ರೆ ಅವಕ್ಕೂ ಗೊತ್ತಾಗಿಲ್ಲ. ಇದೊಂದು ತೊಗೊಂಬಂದು ಪ್ಯಾಂಟ್, ಜೀನ್ಸ್ ಪ್ಯಾಂಟ್, ಇದಕ್ಕೂ ಗೊತ್ತಾಗಲಿಲ್ಲ. ಅದಕ್ಕೆ ಹೇಳ್ತಾರೆ ನಮ್ಮ ಊರಾಗ ನನಗೆ,
ಭೇಷ್ ಅದಾನ ಬೀರಪ್ಪ ಅಂತೇಳಿ.
ನನ್ನ ಗುಟ್ಟು ಯಾರಿಗೆ ತಿಳಿಕೊಡಂಗಿಲ್ಲ ನೋಡಿ ಮಗನ. ನಮ್ಮವ್ವ ಹಾಡ್ದವು ಗೊತ್ತಾಗಿಲ್ಲ, ಸಂಗೀತ ಅವಾಗ ಗೊತ್ತಾಗಿಲ್ಲ, ಅದ ಇನ್ಯಾ ಮಗ ಗೊತ್ತಾಕತಿ? ಹೆಂಗಿರ್ಬೇಕು ಇದ್ರೆ ಮೆರೆದ್ರೆ ಹಿಂಗೆ ಮೆರಿಬೇಕು. ಧನ್ಯವಾದಗಳು. ನಾವು ಮಾಡಿದ್ದು ತಮಾಷೆ, ಕಾಮಿಡಿ, ಹಾಸ್ಯ ರಸಮಂಜರಿ, ನಗಸು ಸಂಬಂಧ. ಇದ್ರೊಳಗೆ ಏನಾರು ಹೆಚ್ಚು ಕಡಿಮೆ ಆಗಿತ್ತಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. BeeruBabaleshwar YouTube channel ಲಘುನ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ, ಗಂಟೆ ಹೊಡ್ರಿ, ಶೇರ್ ಮಾಡಿರಿ, ಕಲಾವಿದರನ್ನು ಬೆಳೆಸ್ರಿ, ಹರಿಸ್ರಿ, ಹಾರೈಸ್ರಿ ಅಂತ ಎಲ್ಲ ನನ್ನ ಕನ್ನಡ ಜನತೆಗೆ ನಮಸ್ಕಾರಗಳು.